ಬಾಲಕಾಂಡ ಅನ್ನೋದಕ್ಕೆ ಇನ್ನೊಂದು ಅರ್ಥ ಇದೆ. ಬಾಲ ಅಂದ್ರೆ ಬಲಕ್ಕೆ ಸಂಬಂಧಿಸಿದ್ದು ಅಂತ, ಬಲವನ್ನ ಪ್ರತಿಪಾದಿಸುವ ಕಾಂಡ ಅಂತ. ರಾಮನ ಬಲ ಎಷ್ಟು ಚೆನ್ನಾಗಿ ಈ ಇಡೀ ಕಾಂಡ ಪ್ರತಿಪಾದಿಸ್ತಾ ಹೋಗುತ್ತೆ ಅಂದ್ರೆ, ಅಲ್ಲಿ ವಸಿಷ್ಠರಲ್ಲದೆ ಹೋದ್ರೆ ದಶರಥ ಶಾಪ ಪಡಿತಿದ್ದ, ಕಳಿಸ್ಕೊಡಲ್ಲ ಅಂತಾನೆ. ಮೊದ್ಲು ಏನ್ ಹೇಳ್ತಾನೆ, ಪ್ರತಿಜ್ಞೆ ಮಾಡಿಬಿಡ್ತಾನೆ, ನಾನು ನೀನ್ ಏನ್ ಕೇಳಿದ್ರು ಕೊಡ್ತೇನೆ, ಜೀವ ಕೊಡ್ಲಿಕ್ಕೂ ತಯಾರು ಅಂತಾನೆ. ಆಗ ನನಗೆ ಜೀವ ಎಲ್ಲ ಬೇಡಪ್ಪ, ನಿನ್ನ ಮಗನನ್ನ ಲಕ್ಷ್ಮಣನ ಜೊತೆಗೆ ಕಾಡಿಗೆ ಕಳುಹಿಸ್ಕೊಡು, ಯಜ್ಞ ನಡಿಲಿಕ್ಕೆ ಸಂರಕ್ಷಣೆ ಮಾಡ್ಲಿಕ್ಕೆ ಅವನು ಬೇಕು ಅಂತ. ಅಯ್ಯೋ ಅದೆಲ್ಲ ಆಗುದಿಲ್ಲ ಬೇಕಾ, ಯಾಕಂದ್ರೆ ಅವನು ರಾಕ್ಷಸರ ಜೊತೆಗೆ ಯುದ್ಧ ಮಾಡಿ ಒಂದು ಎಕ್ಸ್ಪೀರಿಯನ್ಸ್ ಇದ್ದವ ದಶರಥ. ಅವರು ಮಾಯಾ ಕೂಟ ಯುದ್ಧ ಮಾಡುವವರವರು. ಹಾಗಾಗಿ ನನ್ನ ಹುಡುಗ ಇನ್ನೂ ಇಲ್ಲಿ ಒಳಗೆ ಯುದ್ಧ ಮಾಡಿ ಅಭ್ಯಾಸ ಇದೆ, ಅವನಿಗೆ ಫೀಲ್ಡ್ ನಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ಲ. ಹಾಗಾಗಿ ನಾನ್ ಬೇಕಾದ್ರೂ ಬರ್ತೇನೆ, ನಿನ್ಗೆ ಅಲ್ಲೇ ಬಂದು ಜೀವ ಹೋದ್ರು ತೊಂದ್ರೆ ಇಲ್ಲ, ನಾನು ನಿನಗೆ ಸಹಾಯ ಮಾಡ್ತೇನೆ.
ಆ ಘಟನೆ ಒಂಚೂರು ಎಕ್ಸ್ಪ್ಲೇನ್ ಮಾಡ್ಬೋದು?
ಈಗ ಅಲ್ಲಿ ಏನಾಯ್ತು, ಹಿಂದೆ ದಶರಥ ಯುದ್ಧ ಮಾಡಿದ್ದ. ದಶರಥ ಅವನಿಗೆ ಹೆಸರು ಯಾಕೆ ಗೊತ್ತಾ ದಶರಥ ಅಂತ? ದಶ ದಿಗ್ರಥ ಅವನು. 10 ರಥ ಇತ್ತು ಅಂತಲ್ಲ, ಅದು 1000 ಅಂಬಾಸಿಡರ್ ಇದ್ದವರು ಅಥವಾ ಮರ್ಸಿಡೀಸ್ ಇದ್ದವರು, ಬೆನ್ಸ್ ಇದ್ದವರು ಇರ್ತಾರೆ. ಹಾಗಲ್ಲ, ದಶ ದಿಕ್ಕುಗಳಿಗೂ ರಥವನ್ನ ಓಡಿಸುವ ಒಂದು ಅಪೂರ್ವವಾದ ಶಕ್ತಿ ಅವನಲ್ಲಿ ಇತ್ತು. ಅಂದ್ರೆ ಸ್ವರ್ಗಕ್ಕೂ ಹೋಗ್ತಿದ್ದ, ಪಾತಾಳ ಈ ನಾಗ ಲೋಕಗಳಿಗೂ ಹೋಗುವಷ್ಟು ಅವನಿಗೆ ಸಾಮರ್ಥ್ಯ ಇತ್ತು. ದೇವತೆಗಳು ಯಾವಾಗ್ಲೂ ಕೂಡ ಅಂಥ ವೀರ ರಾಜರನ್ನ ದೈತ್ಯರ ಜೊತೆಗಿನ ಹೋರಾಟಕ್ಕೆ ಅವರ ಸಹಾಯವನ್ನು ತಗೊಳ್ತಾ ಇದ್ರು. ಹಾಗೆ ದಶರಥ ಹಲವು ಬಾರಿ ಸರ್ವಿಸ್ ಕೊಟ್ಟಿದ್ದ. ಒಂದು ಸಲ ಈ ರಾಕ್ಷಸರ ದೊಡ್ಡ ಗುಂಪನ್ನು ಎದುರಿಸುವ ಸಂದರ್ಭದಲ್ಲಿ, ಅದು ಮುಂದೆ ಆ ಕಥೆಗೆ ಸಂಬಂಧಪಡುತ್ತೆ ಬರುತ್ತೆ ಅಂದ್ರೆ ಅದನ್ನು ಹೇಳ್ಬೋದು, ಏನು ಸಮಸ್ಯೆ ಇಲ್ಲ. ಯುದ್ಧದಲ್ಲಿ ಅವನನ್ನ ಹಣ್ಣುಗಾಯಿ ನೀರುಗಾಯಿ ಮಾಡ್ತಾರೆ, ಸೋತೋಗ್ತಾನೆ ಒಂದ್ ಕಡೆಯಲ್ಲಿ. ಸೋತೋದಾಗ ಮೂರ್ಛೆ ತಪ್ಪಿ ಬಿದ್ದಿದ್ದಾನೆ. ಬಿದ್ದ ಮೇಲೂ ರಾಕ್ಷಸರ ಸ್ವಭಾವದಲ್ಲಿ ನ್ಯಾಯ, ಬಿದ್ದಿದ್ದಾನೆ, ಆಯುಧ ಇಲ್ಲ, ಇದನ್ನೆಲ್ಲ ನೋಡುವ ಹೆಚ್ಚು ಕಮ್ಮಿ ಕ್ರಮ ಇರುವುದಿಲ್ಲ. ಅಲ್ಲೂ ಬಂದವನನ್ನು ಕೊಲ್ಲಬೇಕು ಅಂತ ಬಂದಾಗ ತಕ್ಷಣವೇ ಕೈಕೇಯಿ ಜೊತೆಗಿರ್ತಾಳೆ. ಅವಳು ಈ ರಥವನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡ್ತಾಳೆ, ತಾನೇ ರಥ ಓಡಿಸಿ ದಶರಥನ ಜೀವ ಉಳಿಸ್ತಾಳೆ. ಇದು ಒಂದು ಸಲ. ಇನ್ನೊಂದು ಸಲ ಹಾಗೆ ಆಕಾಶ ಮಾರ್ಗವಾಗಿ ಹೋಗುವಾಗ ಇದ್ದಕ್ಕಿದ್ದಂತೆ ಅದರ ಗಾಲಿಯ ಕೀಲಿ ತಪ್ಪಿ ಹೋಗುತ್ತೆ. ಅದು ಕೀಲಿ ಹೋದ್ರೆ ಆಕಾಶದಲ್ಲಿ ಸಮಸ್ಯೆ ಆಗಲ್ಲ, ಮತ್ತೆ ನೆಲದಲ್ಲಿ ಇಳಿಯುವಾಗ ಸಮಸ್ಯೆ ಆಗುತ್ತೆ ಅಂತ ತಾನೇ ತನ್ನ ಬೆರಳನ್ನ ಆ ಕೀಲಿಯ ಜಾಗದಲ್ಲಿ ಇಟ್ಟು ಅದು ನೆಲದಲ್ಲಿ ಬಿದ್ದು ಬಹಳ ದೂರ ಹೋಗುವ ತನಕನೂ ನಿಲ್ಲುವ ತನಕ ಇದ್ದು ಆಮೇಲೆ ಕೈ ತೆಗಿತಾಳೆ. ಇದೆರಡನ್ನ ದಶರಥ ತುಂಬಾ ಪ್ರೀತಿಯಿಂದ ಗಮನಿಸಿ, ತನ್ನ ಹೆಂಡತಿ ತನಗೆ ಮಾಡಿದ ಉಪಕಾರವನ್ನು ಗಮನಿಸಿ, ನೀನ್ ಏನ್ ಬೇಕಿದ್ರೂ ವರ ಎರಡನ್ನ ಕೇಳು, ನೀನ್ ಕೊಡ್ತೇನೆ ಅಂತ ಹೇಳಿರ್ತಾನೆ. ಹೀಗೆ ಅವನು ಬೇರೆ ಬೇರೆ ಯುದ್ಧಗಳಲ್ಲಿ ಗೆದ್ದವನು. ಈ ಕಾಲದಲ್ಲೂ ನಿಮಗೆ ದಶರಥ, ನೀನು ವಿಶ್ವಾಮಿತ್ರ ಮಾಡುವಂತ ಯಜ್ಞಕ್ಕೆ ನನ್ನ ಪೂರ್ಣ ಬೆಂಬಲ ಕೊಡ್ತೇನೆ, ಆದ್ರೆ ವಯಸ್ಸಾಗಿದೆ, ಆಗ್ಲೇ ಅವನು ಬಹಳ ವಯಸ್ಕ, ಪ್ರಾಣ ಕೊಟ್ಟಾದ್ರೂ ರಕ್ಷಿಸ್ತೇನೆ ಅಂತಾನೆ. ನನಗೆ ಪ್ರಾಣ ಕೊಡುವವರು ಬೇಡ, ಪ್ರಾಣ ಉಳಿಸೋರು ಬೇಕು ಅಂತಾನೆ. ನಿನ್ನ ಬಗ್ಗೆ ನನಗೆ ಆ ಅನಾದರ ಇಲ್ಲ, ಆದ್ರೆ ನಿನ್ನ ಮಕ್ಕಳಲ್ಲಿ ಆ ಸಾಮರ್ಥ್ಯ ಇದೆ, ಅದನ್ನ ನಾನು ಲೋಕಕ್ಕೆ ಪ್ರಕಟಪಡಿಸಬೇಕು ಅನ್ನುವುದೇ ಗುರುವಾಗಿ ನನ್ನ ಕರ್ತವ್ಯ ಅನ್ನೋ ದೃಷ್ಟಿಯಿಂದ ಕರ್ಕೊಂಡು ಹೋಗ್ತೇನೆ ಅಂತ ಹೇಳ್ತಾನೆ. ಆದ್ರೂ ಅವನು ಒಪ್ಕೊಳ್ಳಲ್ಲ, ಮಗನ ಮೇಲಿನ ಒಂದು ವ್ಯಾಮೋಹ. ಆಗ ವಸಿಷ್ಠರು ತಪನಕುಲ ಗುರುಗಳಾಗಿ ಅಲ್ಲಿ ಬರ್ತಾರೆ. ಬಂದು ಹೇಳ್ತಾರೆ, ನಿನಗೆ ಗೊತ್ತಿಲ್ಲ, ವಿಶ್ವಾಮಿತ್ರನು ಅಸಾಮಾನ್ಯ ವ್ಯಕ್ತಿ. ನಮ್ಗೆ ಇಲ್ಲೊಂದು ಆಶ್ಚರ್ಯ ಕಾಣುವ ಸಂಗತಿ ಏನು ಅಂದ್ರೆ, ನಾವು ಪುರಾಣದ ಬೇರೆ ಕಥೆಗಳನ್ನ ಇವರಿಬ್ಬರ ನಡುವೆ ನೋಡಿದ್ರೆ ಬದ್ಧ ವೈರಿಗಳು ವಿಶ್ವಾಮಿತ್ರ ವಸಿಷ್ಠರು.
ವಿಶ್ವಾಮಿತ್ರ.
ಆದ್ರೆ ವಸಿಷ್ಠರು ಎಷ್ಟು ಮುಕ್ತ ಕಂಠದಿಂದ ವಿಶ್ವಾಮಿತ್ರರ ಸಾಮರ್ಥ್ಯದ ಬಗ್ಗೆ ಹೊಗಳ್ತಾರೆ ಅಂತಂದ್ರೆ ದಶರಥ ಸ್ಟನ್ ಆಗಿ ಬಿಡ್ತಾನೆ. ಓಹ್, ಇಷ್ಟು ದೊಡ್ಡ ವ್ಯಕ್ತಿತ್ವವರು ನಮ್ಮ ಮನೆಗೆ ಬಂದಿದ್ದ ಅಂದ್ರೆ ಗೊತ್ತಿದೆ ಅವನಿಗೆ ದೊಡ್ಡವರು ಅಂತ. ಆದ್ರೆ ತನ್ನ ಮಗನ ಸಾಮರ್ಥ್ಯವನ್ನು ಗುರುತಿಸಿ ತಾನೇ ಸ್ವತಃ ರಾಕ್ಷಸರನ್ನು ಕೊಲ್ಲುವ ಅಧಿಕಾರ ಅಥವಾ ಸಾಮರ್ಥ್ಯ ಇದ್ದಾಗಲೂ ಒಂದು ಜವಾಬ್ದಾರಿ ಅಂತ ಇರುತ್ತಲ್ಲ ಒಬ್ಬೊಬ್ಬರಿಗೆ. ನಾನು ಜ್ಞಾನದ ರಕ್ಷಣೆಗಿರುವವನು, ಕ್ಷತ್ರಿಯನಾದವನು ನೋವಿನಿಂದ ಬಳಲ್ತಾ ಇರುವವರ ನೆಮ್ಮದಿಯನ್ನು ಕಾಪಾಡಬೇಕಾದವನು, ಅವರ ಕೈಲಿ ಅವರ ಕೆಲಸವನ್ನ ಮಾಡಿಸ್ಬೇಕು ಅನ್ನುವ ದೃಷ್ಟಿಯಿಂದ ವಿಶ್ವಾಮಿತ್ರ ಇಲ್ಲಿಗೆ ಬಂದಿದ್ದಾನೆ ಹೊರತು ಅವನು ಸ್ವತಃ ಮಂತ್ರಜ್ಞನಾಗಿ ಏನು ಮಾಡಬಹುದಿತ್ತು. ಆದ್ರೆ ಅವನು ಇಲ್ಲಿಗೆ ಬಂದದ್ದು ನಿನ್ನ ಮನೆಯ ಹಿರಿತನಕ್ಕೆ ಇನ್ನಷ್ಟು ಒಂದು ಮೆರುಗು ತರುವಂತಹ ಕೆಲಸವನ್ನು ಮಾಡ್ತಾ ಇದ್ದಾನೆ, ಕಳುಹಿಸಿಕೊಡು ಅಂತ ಹೇಳ್ತಾನೆ. ಆಗ ತುಂಬಾ ಖುಷಿ ಆಗುತ್ತೆ. ದಶರಥ ಕಳುಹಿಸಿ ಕೊಡ್ತಾನೆ. ಕೊಟ್ಟ ಮೇಲೆ ಸುಮಾರು ಘಟನೆಗಳು ನಡೀತವೆ. ಈ ಘಟನೆಯಲ್ಲಿ ನಾವು ಯಾವ ದೃಷ್ಟಿಯಿಂದ ನೋಡಿದ್ರೆ ಇಲ್ಲೊಂದು ಉತ್ತರ ಸಿಗ್ತಾ ಹೋಗುತ್ತೆ. ಶೈಕ್ಷಣಿಕವಾಗಿ ನೋಡಿದ್ರೆ ಇದು ತುಂಬಾ ಅದ್ಭುತವಾದ ಒಂದು ಪ್ರೊಸೆಸ್. ಅಂದ್ರೆ ಅದಕ್ಕಿಂತ ಪೂರ್ವದಲ್ಲಿ ಜಾಬಾಲಿಗಳು, ವಾಮದೇವ, ವಸಿಷ್ಠರು ಇವರೆಲ್ಲರೂ ಗುರುಗಳಾಗಿ ಅವರಿಗೆ ಅಧ್ಯಯನ ಮಾಡಿದ್ದಾರೆ. ಆದ್ರೆ ಅದು ಪೂರ್ಣ ಆಗುವುದೇ ಇಲ್ಲ ಯಾವತ್ತು. ಅಧ್ಯಯನ ಯಾವತ್ತೂ ಕೂಡ ಇಂಟರ್ನ್ಶಿಪ್ ಅಂತಿದ್ದ ಹಾಗೆ, ಅಥವಾ ಅಲ್ಲಿ ಹೋಗಿ ನಾವು ಫೀಲ್ಡಿಗೆ ಇಳಿದಾಗಲೇ ನಾವು ಪುಸ್ತಕದಲ್ಲಿದ್ದದಕ್ಕಿಂತ ಹೆಚ್ಚಿನದನ್ನು ಓದುದು ಅಲ್ಲೇ. ಅದನ್ನ ಇಡೀ ಆ ಪ್ರಯಾಣದಲ್ಲಿ ಗುರುಗಳು ಹೇಗೆ ಮಲಗ್ತಾರೆ ಹಾಗೆ ಮಲಗ್ತಾನೆ, ಗುರುಗಳು ಎಲ್ಲಿ ಎಷ್ಟೊತ್ತಿಗೆ ಹೇಳಿ ಕೇಳ್ತಾರೆ ಅಷ್ಟೊತ್ತಿಗೆ ಹೇಳ್ತಾನೆ ಅನ್ನುವ ರೀತಿಯಲ್ಲಿ ತಾನು ರಾಜನ ಮಗ, ಬೇಕಾದನ್ನ ಜೊತೆಗೆ ಅನುಕೂಲತೆಗಳನ್ನ ಸೌಕರ್ಯಗಳನ್ನ ಒಯ್ಯಬಹುದಿತ್ತು, ಒಯ್ಲಿಲ್ಲ. ಅದು ಇನ್ನೂ ನಾವು ಸ್ವಲ್ಪ ಎಕ್ಸ್ಟ್ರೀಮಿಗೆ ಹೋದ್ರೆ ಅವನು ದೇವ್ರು, ನೀವೇನ್ ನಮ್ಗೆ ಹೇಳುದು, ನಾನೇ ಜಗದ್ಗುರು ಅಂತ ಮಾತಾಡ್ಬೋದಿತ್ತು. ಯಾವುದೂ ಇಲ್ಲದೆ ಲೋಕದಲ್ಲೊಬ್ಬ ಸಾಮಾನ್ಯ ಮನುಷ್ಯ ಶಿಷ್ಯನಾಗಿ ಗುರುಗಳ ಹತ್ರ ಹೇಗೆ ವರ್ತಿಸ್ಬೇಕು ಅನ್ನೋದನ್ನ ನಾನೇ ಡೆಮೋ ತೋರಿಸ್ಬೇಕು ಒಂದ್ಸಲ ಆದ್ರೂ. ಇಲ್ಲದೆ ಇದ್ರೆ ಮುಂದಿನವರಿಗೆ ರಾಮ ಹಾಗೆ ಮಾಡಿದ್ರೆ ನಮ್ಗೆ ಯಾಕೆ ಬೇಕು ಅನ್ನೋ ಒಂದು ಮಾತು ಬರದಂತೆ ಇರುವ ಹಾಗೆ ತನ್ನ ಅಷ್ಟೂ ವರ್ತನೆಯನ್ನು ಕಂಡಲ್ಲೆಲ್ಲ ಈ ನದಿ ಏನು, ಈ ಪರ್ವತ ಯಾಕೆ ಬಂತಿಲ್ಲಿ, ಈ ಕಾಡು ಯಾಕೆ ಇಷ್ಟು ಬಾಡಿದೆ ಅಂತ ಹಲವು ಪ್ರಶ್ನೆಗಳನ್ನು ಕೇಳ್ತಾ ಹೋದ ಹಾಗೆ ವಿಶ್ವಾಮಿತ್ರರು ನಮ್ಮ ಪಾಡ್ಕಾಸ್ಟ್ ಇದ್ದ ಹಾಗೆ ಅದು ಅಲ್ಲಿ ಏನ್ ತಲೆಗೆ ಬರುತ್ತೋ ಅದು ಯೋಚನೆ ಪ್ರಶ್ನೆ ಬರ್ತಾ ಇರುತ್ತೆ. ಹಾಗೆ ಚರ್ಚೆ ಆದಾಗಲೇ ನಿಜವಾದ ವಿದ್ಯೆ ಬರುತ್ತೆ.
ಮಕ್ಕಳಲ್ಲಿ ಸಹಜವಾಗಿ ಹುಟ್ಟಿದ ಕ್ಯೂರಿಯಾಸಿಟಿಗೆ ಉತ್ತರ ಕೊಡ್ತಾ ಇದ್ರೆ ಅವ್ರು ಬೇಗ ಬೆಳೀತಾರೆ. ನಾವು ಒಂದು ಸಿಲೆಬಸ್ ಮಾಡಿ ಇದರಲ್ಲೇ ಕ್ಯೂರಿಯಾಸಿಟಿ ಹುಟ್ಟಿಸ್ಕೊಂತ ತಲೆ ಮೇಲೆ ಭಾರ ಹೇರಿ ಅದನ್ನೇ ಪರೀಕ್ಷೆ ಕೇಳಿ ಆ ನಂತರ ಅವರನ್ನ ನಾವು ಉದ್ಧಾರ ಆದ್ವಿ ಅಂತ ಭಾವಿಸಿದ್ರೆ ಮತ್ತೆ ಪರೀಕ್ಷೆ ಅಂದ್ರೆ ಆ ಅಧ್ಯಯನದ ಒಂದು ವೇದಿಕೆಯಿಂದ ಹೊರಗೆ ಬಂದು ಪ್ರಪಂಚವನ್ನು ನೋಡುವಾಗ ಎಲ್ಲ ಹೊಸತೆ ಕಾಣುತ್ತೆ ಅವರಿಗೆ. ಇವತ್ತು ನಾವು ಹೆಚ್ಚು ಕಮ್ಮಿ ಸೋಲುವುದು ಈ ಕಾರಣಕ್ಕಾಗಿ. ಶಿಕ್ಷಣ ಹೇಗಿರ್ಬೇಕು ಅನ್ನೋದನ್ನ ಈ ramayana ದ ಬಾಲಕಾಂಡ ತುಂಬಾ ಚೆನ್ನಾಗಿ ಹೇಳುತ್ತೆ. ಆ ವಿಷಯದಿಂದ ಮುಂದಕ್ಕೆ ಬಂದ್ರೆ ಬಲದ ದೃಷ್ಟಿಯಿಂದ ಅಲ್ಲಿ ಮಾರೀಚ, ಸುಬಾಹು, ತಾಟಕ. ಆ ತಾಟಕೆಯ ಬಗ್ಗೆ ಅಯುತ ಬಲ ಅಂದ್ರೆ 10,000 ಆನೆಗಳ ಬಲದಿಂದ ನಾಗಾಯುತ ಬಲ ಶ್ರೇಷ್ಠ. ಅವಳು ವರ ತಂದೆಯಿಂದ ಮಗಳಾಗಿ ಹುಟ್ಟಬೇಕಾದ ಸಂದರ್ಭದಲ್ಲಿ ತಂದೆಯೇ ಚತುರ್ಮುಖನಿಂದ ವರ ಪಡಿತಾನೆ, ನನ್ನ ಮಗಳಿಗೆ 10,000 ಆನೆಯಷ್ಟು ಬಲ ಇರಬೇಕು ಅಂತ. ಸಾಮಾನ್ಯವಾಗಿ ನಮ್ಮ ಹತ್ರ ಒಂದು ಎಕ್ಸ್ಟ್ರೀಮ್ ಆದ ಯಾವ್ದಾದ್ರು ಒಂದು ವಿಷಯ ಇದ್ರೆ ಅದನ್ನು ಎಲ್ಲಿಯಾದ್ರೂ ಬಳಸಬೇಕು ಅಂತ ಅನಿಸ್ತಾ ಇರ್ತದೆ. ಸುಮ್ಮನೆ ಈಗ ಯಾವ್ದೋ ಒಂದು ಪದ ನಮಗೂ ಚೆನ್ನಾಗಿ ಒಂದು ಹೊಳೆಯಿತು ಅಂತ ಇಟ್ಕೊಳ್ಳಿ, ತುಂಬಾ ಖುಷಿ ಆಯ್ತು. ನಾವು ಎಲ್ಲಿ ಸಂದರ್ಭ ಅಂದ್ರೆ ಆ ಶಬ್ದವನ್ನು ಮತ್ತೆ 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 ಉಪಯೋಗಿಸ್ತಾ ಇರ್ತೀವಿ. ಅದು ಯಾವುದೋ ಒಂದು ರಾಗ ಹೊಳೆಯಿತು, ಅದನ್ನ ಸಂದರ್ಭದಲ್ಲೆಲ್ಲ ಆ ರಾಗವನ್ನು ಉಪಯೋಗಿಸುದು. ಹೀಗೆ ಅಥವಾ ತುಂಬಾ ತಾಕತ್ತು ಜಿಮ್ಮಿಗೆ ಹೋಗಿ ಬರ್ತಾ ಇದ್ದಾನೆ ಅಂದ್ರೆ ಯಾರಾದ್ರೂ ಏನಾದ್ರೂ ಮಾತಾಡಿದ್ರೆ ಬಾಯಿಗಿಂತ ಮೊದಲು ಕೈ ಮುಂದೆ ಹೋಗುತ್ತೆ, ನನ್ನ ತೋಳಿನ ಬಲವನ್ನು ಒಂದ್ಸಲ ಆದ್ರೂ ತೋರಿಸ್ಬೇಕು ಅಂತ. ಹಾಗ ಅವಳು ತನ್ನ ಆ ತೋಳಿನ ಬಲದ ಸಾಮರ್ಥ್ಯವನ್ನ ಇಡೀ ಕಾಡಿನಲ್ಲಿ ಪ್ರಾಣಿ, ಪಕ್ಷಿ, ಕ್ರಿಮಿ, ಕೀಟ, ಋಷಿಗಳು ಯಾರ್ಯಾರಿದ್ದಾರೋ ಎಲ್ಲರ ಮೇಲೂ ಪ್ರಯೋಗ ಮಾಡಿದ್ಲು. ಅದಕ್ಕೆ ಸರಿಯಾಗಿ ಒಬ್ಬ ರಾಕ್ಷಸ ಸುಂದ ಅಂತ ಒಬ್ಬ ಜೊತೆಯಾಗಿ ಸಿಕ್ಕಿದ. ಅವಳನ್ನು ಮದುವೆ ಆದ್ಮೇಲೆ ವಸ್ತುತಃ ಇವಳೊಬ್ಬಳು ಯಕ್ಷಿ, ಸುಕೇತು ಅನ್ನೋದು ಅವಳಪ್ಪ. ಚತುರ್ಮುಖನಿಂದ ವರ ಪಡೆದ ಮೇಲೆ ಅವಳು ರಾಕ್ಷಸರ ಜೊತೆಗಿನ ಸಹವಾಸದಿಂದ ಅನರ್ಥಗಳ ಪರಂಪರೆಯನ್ನೇ ಸೃಷ್ಟಿ ಮಾಡಿದ್ಲು. ತಮಾಷೆಯಾಗಿ ಚಂಪು ramayana ದಲ್ಲಿ ಒಂದು ಮಾತು ಬರುತ್ತೆ. ಈ ಕಥೆಯನ್ನೇ ಅವನು ಕಾವ್ಯ ರೂಪದಲ್ಲಿ ಕೊಡುವಾಗ ಗದ್ಯ ಪದ್ಯಾತ್ಮಕವಾಗಿ ಕೊಡ್ತಾನೆ. ಯಮಧರ್ಮನಿಗೆ ಸ್ವಲ್ಪ ಕೆಲಸ ನಿಂತೋಯ್ತಂತೆ. ಅವನು ಬಂದು ತಗೊಂಡು ಹೋಗೋ ಕಾರ್ಯಕ್ರಮ ಇವಳೇ ಕಳಿಸ್ತಾ ಇದ್ಲಂತೆ, ಹೋಗಿ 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 ನೀನು ಅಲ್ಲಿ ರಿಸೀವ್ ಮಾಡೋದಷ್ಟೇ ನಿನ್ ಕೆಲಸ ಅನ್ನುವ ಹಾಗೆ. ಅಷ್ಟು ಕ್ರೂರಿ. ಅಂತಹ ಕ್ರೂರವಾದ ರಕ್ಕಸಿಯ ಇರುವಿಕೆಯಿಂದ ಈ ಕಾಡು ಬಾಡಿದೆ. ಈ ಕಾಡಿಗೆ ಯಾಕೆ ಅದು ನೋಡಿ, ಯಾರು ಯಾವ ತರ ಇರ್ತಾರೋ ಅವರ ವಾಹನದಲ್ಲೂ ಅದೇ ತರದ ಒಂದು ಗೆಸ್ಚರ್ ಇರುತ್ತೆ. ಈಗ ಲಾರಿ ಓಡಿಸೋನು ಅವನು ತುಂಬಾ ಒಂಥರ ರಫ್ ಅಂಡ್ ಟಫ್ ಆಗಿದ್ರೆ ಅವನ ಲಾರಿಯಲ್ಲೂ ಅದೇ ತರ ಕಾಣುತ್ತೆ. ಅಥವಾ ಗಾಡಿ, ನಾವು ಸ್ಕೂಟರ್ ಇರ್ಲಿ, ಒಂದು ರಿಕ್ಷಾ ಇರ್ಲಿ, ಒಂದು ಬಸ್ ಇರ್ಲಿ, ಅದರ ಒಳಗೆ ಓಡಿಸೋನು ಹೇಗಿರ್ತಾನೋ ಅದರದ್ದೇ ಒಂದು ಗುಣಧರ್ಮ ಅದರೊಳಗೆ ಕಾಣುತ್ತೆ. ಹಾಗೆ ಕಾಡಿನಲ್ಲಿ ವಾಸ ಮಾಡ್ತಾ ಇಲ್ಲಿ ಇವಳ ಈ ಆವೇಗ ಉದ್ವೇಗ ಇತ್ಯಾದಿಗಳ ಕಾರಣದಿಂದ ಕಾಡೇ ಒಂಥರ ಭಯಗ್ರಸ್ತವಾಗಿದ್ದ ಹಾಗೆ ಇತ್ತು ಅಂತ ಅದನ್ನೆಲ್ಲ ವಿವರ ಮಾಡಿ ಅವಳನ್ ಅಲ್ಲೊಂದು ಪ್ರಶ್ನೆ ಬರುತ್ತೆ, ಹೆಣ್ಮಗಳಲ್ವಾ ಹೇಗ್ ಕೊಲ್ಲೋದು ಅಂತ ಒಂದು ಧರ್ಮಶಾಸ್ತ್ರದ ಜಿಜ್ಞಾಸೆ ಇಡ್ತಾನೆ. ಆಗ ಹೇಳ್ತಾನೆ, ಹೆಣ್ಣಾದ್ರೆ ಕೊಲ್ಬಾರ್ದು ಖಂಡಿತ, ಹೆಮ್ಮಾರಿ ಆದ್ರೆ ಉಳಿಸ್ಬಾರ್ದು. ಅದರಿಂದಾಗಿ ಇವಳು ಭೂಮಿಗೆ ಯಾವ ರೀತಿಯಿಂದಲೂ ಹೆತ್ತಾಗ್ಲಿ ಹೊತ್ತಾಗ್ಲಿ ರಕ್ಷಣೆ ಕೊಡುವವಳಲ್ಲ ಇವಳು. ಇದ್ದದ್ದನ್ನು ನುಂಗುವಂತಹ ಕಟುಕಿ ಆದ್ರಿಂದಾಗಿ ನೀನು ಇವಳನ್ನು ಕೊಲ್ಲುವುದರಲ್ಲಿ ಯಾವುದೇ ಕಾರಣ ಇಲ್ಲ ಅಂತ ಹಿಂದಿನ ಒಂದು ಎರಡು ಇತಿಹಾಸವನ್ನು ಹೇಳ್ತಾರೆ. ಇಲ್ಲೆಲ್ಲ ಪ್ರಶ್ನೆಯಲ್ಲಿ ಕೇವಲ ಆ ವಿಷಯ ಮಾತ್ರ ಬರುವುದಿಲ್ಲ. ಈ ಸಿದ್ಧಾಶ್ರಮದಲ್ಲಿ ಮೊದ್ಲು ಯಾರಿದ್ರು, ಅವರ ಇತಿಹಾಸ ಏನು, ಈ ನದಿ ಎಲ್ಲಿಂದ ಹುಟ್ಟಿತು. ಒಂದು ಗಂಗೆಯ ನದಿಯ ಬಗ್ಗೆ ಕೇಳಿದ್ದಕ್ಕೆ ಇವನದ್ದೇ ಪೂರ್ವಜರು ಸಗರ, ಸಗರನಿಂದ ಸಾಗರರು, ಅದರಲ್ಲೊಬ್ಬ ಮಧ್ಯದಲ್ಲಿ ಅಸಮಂಜಸ, ಆ ಅಸಮಂಜಸ ಮಗ ಅಂಶುಮಂತ, ಅಂಶುಮಂತನಿಂದ ದಿಲೀಪ, ದಿಲೀಪನಿಂದ ಭಗೀರಥ. ಈ ಸಗರನಿಂದ ಭಗೀರಥನ ತನಕದ 4 ತಲೆಮಾರು ಆ ಗಂಗೆಗಾಗಿ ಪ್ರಾರ್ಥನೆ ಮಾಡಿದೆ. ನಾವು ಸಾಮಾನ್ಯ ಭಗೀರಥನ ಕಥೆ ಮಾತ್ರ ತಲೆಯಲ್ಲಿ ತಂದ್ಕೊಳ್ತೇವೆ, ಅದು ಒಂದು ತಲೆಮಾರಿನ ಪ್ರಾರ್ಥನೆ ಅಲ್ಲ. ಅವರೆಲ್ಲರೂ ಕೂಡ ಸಾಮಾನ್ಯ 30-32 ಸಾವಿರ ವರ್ಷಗಳ ಕಾಲ ಬದುಕಿದ ರಾಜರು. ಇದ್ರ ಮೇಲೆ ಒಂದು ಪ್ರಶ್ನೆ ಬಂತು ನಿಮ್ಗೆ, ನಾನು ಆಮೇಲೆ ಹೇಳ್ತೇನೆ. ಇಷ್ಟು ವರ್ಷ ಬದುಕಿದ ಮಂದಿಯಲ್ಲಿ ಪ್ರತಿಯೊಬ್ಬರ ಚಿಂತನೆ ಏನಿತ್ತು ಅಂದ್ರೆ, ಅದು ಸಗರ ಮಕ್ಕಳು ಯಾರು ಸಾಗರರು ಅಂತಿದ್ದವರು ದುರುದ್ದೇಶದಿಂದ ಅಥವಾ ಅವರಲ್ಲಿರುವ ಅಧಿಕಾರ, ಯೌವನ, ಜೊತೆಗೆ ಮದ ಎಲ್ಲವೂ ಸೇರಿ ಆ ಋಷಿಯ ಹಿಂದೆ ಇದ್ದಂತಹ ತಮ್ಮ ಕೊಂಡು ಹೋಗಬೇಕಾದ ಕುದುರೆಯನ್ನು ನೋಡಿ ಅವನೇ ಕಳ್ಳ ಅಂತ ಅವನ ಮೇಲೆ ಬೀಳ್ತಾರೆ. ಬಿದ್ದಾಗ ಅವನು ಕೋಪದಿಂದ ಕಪಿಲ ಮಹರ್ಷಿ ಸುಟ್ಟು ಬಿಡ್ತಾನೆ. ಅವರನ್ನು ಉದ್ಧಾರ ಮಾಡಬೇಕು ಅನ್ನುವ ಜಿಜ್ಞಾಸೆ ಬಂದಾಗ ಇದು ಲೌಕಿಕ ನೀರಿನಿಂದ ಆಗುದಿಲ್ಲ, ಇದು ಅಲೌಕಿಕವಾದ ನೀರಿನಿಂದ ಆಗಬೇಕು ಅನ್ನೋದಕ್ಕೋಸ್ಕರ ಸಗರನಿಂದ ಹಿಡಿದು ಭಗೀರಥನ ತನಕ ಎಲ್ಲರೂ ಈ ಪ್ರಯತ್ನ ಮಾಡುತ್ತಾರೆ. ಆದ್ರೆ ಭಗೀರಥನ ಪ್ರಯತ್ನದಲ್ಲಿ ಸ್ವಲ್ಪ ವಿಸ್ತಾರ ಇತ್ತು. ಯಾಕೆಂದ್ರೆ ಅವನು ಸಂಪೂರ್ಣವಾಗಿ ರಾಜ್ಯವನ್ನ ತೊರೆದು ಮೊದಲು ಚತುರ್ಮುಖನನ್ನ ಪ್ರಾರ್ಥನೆ ಮಾಡ್ತಾನೆ. ಅವನು ಹೇಳ್ತಾನೆ ನೀನು ರುದ್ರನನ್ನ ಪ್ರಾರ್ಥನೆ ಮಾಡು ಅಂತ. ಆಮೇಲೆ ರುದ್ರನನ್ನ ಪ್ರಾರ್ಥನೆ ಮಾಡ್ತಾನೆ. ನಾನ್ ರೆಡಿ, ಆದ್ರೆ ಬರ್ಬೇಕಾದವಳನ್ನು ಪ್ರಾರ್ಥನೆ ಮಾಡು ಅಂತಾನೆ. ಅವಳನ್ನು ಮತ್ತೆ ಪ್ರಾರ್ಥನೆ ಮಾಡ್ತಾರೆ. ಅದರ ಮಧ್ಯದಲ್ಲಿ ಅವರಿಬ್ಬರ ನಡುವೆ ಒಂದು ಸಣ್ಣ ಕ್ಲಾಶ್ ಆಯ್ತು ಅನ್ನೋ ತರ ಕಥೆ ಇದೆ ಅಲ್ಲಿ. ಅಂದ್ರೆ ಅವಳು ಸವತಿಯಾಗಿ ಬರ್ತಾಳೆ ಅಂತ. ಆವಾಗ ನಿಮ್ಮ ಜಗಳದಿಂದ ನಾನ್ ಬಡವಾಗ್ತೇನೆ ಅಂತ ಮತ್ತೆ ರುದ್ರನನ್ನ ಪ್ರಾರ್ಥನೆ ಮಾಡ್ತಾರೆ. ಆಮೇಲೆ ಅದು ಭೂಮಿಗೆ ಬರುತ್ತೆ. ಅದು ಅವರ ನಡುವಿನ ಒಂದು ಜಗಳ ಅನ್ನೋದು ಜಗಳ ಅಲ್ಲ, ಕೊಡಬೇಕಾದ ವಸ್ತುವನ್ನ 10 ಸಲ ಯೋಚಿಸಿ ಕೊಡಬೇಕು ಅಂತ. ನೀವು ತಗೊಂಡು, ಇದೇ ಮಾತಿದೆ ಅಲ್ಲಿ, ನೀವು ತಗೊಂಡು ತಗೊಂಡು ಹೋಗುವ ತನಕ ತುಂಬಾ ಭಕ್ತಿ ಶ್ರದ್ಧೆಯಿಂದ ಬರ್ತೀರಿ, ಸಾಲ ಕೇಳೋರ್ ತರ. ಸಾಲ ತಗೊಂಡಾದ್ಮೇಲೆ ನಿಮ್ ಮುಖನೂ ಇಲ್ಲ, ನೀವು ಮನೆನೂ ಅಡ್ರೆಸ್ಸು ಚೇಂಜ್ ಆಗ್ಬಿಡುತ್ತೆ ಅನ್ನೋ ಸ್ಥಿತಿಯಲ್ಲಿ ಗಂಗೆಯ ಬಗ್ಗೆ ಅನಾದರ ಹುಟ್ಟಿದ್ರೆ ನಾನು ಸುಮ್ಮನೆ ಇರುವುದಿಲ್ಲ ಅಂತ ಬೈತಾನೆ. ಇಲ್ಲ ಇಲ್ಲ, ನಾನು ಹಾಗೆ ನಡೆಸುವುದಿಲ್ಲ ಅಂತ ಮಾತು ಕೊಟ್ಟ ಮೇಲೆ ಗಂಗೆ ಇಳಿದು ಬರ್ತಾಳೆ. ಹೀಗೆ ಗಂಗೆ ಇಳಿದು ಬಂದ ಇಡೀ ಕಥೆಯನ್ನ ಒಂದು ಗಂಗೆಯ ಪ್ರಶ್ನೆಯ ಮೇಲೆ ಅಷ್ಟು ಇತಿಹಾಸ ಅದರ ಹೊರಗೆ ಬರುತ್ತೆ. ಹೀಗೆ ಆ ಬಲರ ಯಾರು ರಾಮಚಂದ್ರನ ಕಥೆಯ ನಡುನಡುವೆ ಅವನ ಬಲದ ಪ್ರದರ್ಶನದ ದೃಷ್ಟಿಯೂ ಕೂಡ ಈ ಕಥೆಯಲ್ಲಿ ಹುಟ್ಟಿತು ಅನ್ನುವ ಕಾರಣಕ್ಕಾಗಿ ನಾವು ಇದನ್ನ ಬಾಲಕಾಂಡ ಅಂತ ಕರೆಯುವುದರಲ್ಲಿ ಹೆಚ್ಚು ಅರ್ಥ ಇದೆ.
ಇಲ್ಲ ಸರ್, ತುಂಬಾ ಜನಕ್ಕೆ ಗೊತ್ತೇ ಇಲ್ಲ ಬಾಲಕಾಂಡ ಅಂದ್ರೆ ಅವರ ಒಂದು ಬಾಲ್ಯದ ಅವಸ್ಥೆಯ ಕತೆಗಳು ಅಂತ.
ಹ್ಮ್ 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 ಹೌದು,
ನೀವು ಹೇಳಿದಾಗ ನಾವೆಲ್ಲರೂ ಕೇಳಿರೋದು ಒಂದ್ಸತಿ ವಿಶ್ವಾಮಿತ್ರರು ಬಂದ್ಬಿಟ್ಟು ಕರ್ಕೊಂಡು ಹೋಗೋದ್ ಮಾತ್ರ ಕೇಳಿದೀವಿ.
ಕರ್ಕೊಂಡು ಹೋದ್ರು ಅಂತ. ಹೌದು ಹೌದು. ಸುಮಾರು ಒಂದು 60-70 ಅಧ್ಯಾಯಗಳ ಕಥೆ ನಾವು ಒಂದ್ ಸೈಲಲ್ಲೇ ಅವ್ರು ಕಾಡಿನಲ್ಲೂ ಶಿಕ್ಷಣ ಮುಗಿಸಿದ್ರು ಅಂತ ಹೇಳ್ತೀವಿ.
ಬಲದ
ಡೀಟೇಲ್ ಆಗಿ ಓದಿದ್ರೆ ಎಲ್ಲ ತರದ ರಾಮನ ಮುಖಗಳು ಅಲ್ಲಿ ಗೊತ್ತಾಗುತ್ತೆ.
ಒಂದು ಇದ್ರದ್ದು ಮೇಜರ್ ಪ್ರಾಬ್ಲಮ್ ಏನು ಎಸ್ಪೆಷಲಿ ನಮ್ಮ ಜನರೇಷನ್ಗೆ ಅಂತ ಅನ್ಸಿದ್ರೆ, ನಾವು ನೋಡಿರೋದು ಫಸ್ಟ್ ಆ ಜಾಪನೀಸ್ದೊಂದು ramayana ಕಾರ್ಟೂನ್ ಶೋ ಏನ್ ಬಂತು ಅದರಿಂದನೇ ramayana.
ಹೌದು.
ಅದನ್ ಬಿಟ್ರೆ ಬೇರೆ ರೀತಿಯಾದಂತಹ ramayana ನಾವು
ಆಮೇಲೆ ನಮ್ಮ ಸಾಗರ್ ಅವರು
ರಮಾನಂದ್ ಸಾಗರ್ ಅವರ ramayana ಆಮೇಲೆ ನೋಡಿರೋದು. ಅದು ಎಸ್ಪೆಷಲಿ ತುಂಬಾ ಜನ ನಮ್ ಜನರೇಷನ್ ಅವರು ಈ ಕೋವಿಡ್ ಟೈಮಲ್ಲಿ ಮಾತ್ರ ನೋಡಿದ್ರು.
ಮಾತ್ರ ನೋಡಿರ್ದು. ಆ ಕಾಲದವ್ರು ನೋಡಿದವರು ಈಗ ಹೆಚ್ಚು ಮರ್ತಿರ್ತಾರೆ. ಈ ಕಾಲದಲ್ಲಿ ನೋಡಿದವರು ಇದ್ರೆ ಈಗ ಸ್ವಲ್ಪ ಪ್ರಯತ್ನಪೂರ್ವಕವಾಗಿ ಮಾಡಿದ ಕೆಲಸ.
ನೀವ್ ಹೇಳ್ದಾಗೆ ಆ ಕಾರ್ಟೂನ್ ramayana ದಲ್ಲಿ ನಮಗೆ ಕೊಟ್ಟಿದ್ದು ಬಾಲಕಾಂಡದಲ್ಲಿ ವಿಶ್ವಾಮಿತ್ರರಿಗೋಸ್ಕರ ಒಂದು ಯುದ್ಧ ನಡೆದಿದ್ದನ್ನು ಮಾತ್ರ ತೋರಿಸಿದ್ರು.
ಯಜ್ಞ ಸಂರಕ್ಷಣೆ ತುಂಬಾ ದೊಡ್ಡ ಕೆಲಸ ಆಗಿತ್ತು. ಬರೀ ಅಲ್ಲಿ ಒಬ್ಳು ಮಾತ್ರ ಅಲ್ಲ, ಯಾರು ಸುಬಾಹು ಮತ್ತು ಮಾರೀಚ ಮಾತ್ರ ಅಲ್ಲ, ಅವರ ದೊಡ್ಡ ಟೀಮ್ ಇತ್ತು. ಆ ಅಷ್ಟೂ ಟೀಮನ್ನ ರಾಮ ಲಕ್ಷ್ಮಣ ಇಬ್ಬರೇ ಸೇರಿ ಸಮಗ್ರವಾಗಿ ನಾಶ ಮಾಡ್ತಾರೆ. ಅದರಿಂದ ಅದರ ಜೊತೆಗೆ ಬಲ ಮತ್ತು ಅತಿಬಲ ಅಂತ ಎರಡು ಅಸ್ತ್ರಗಳನ್ನ ವಿಶ್ವಾಮಿತ್ರ ಲಕ್ಷ್ಮಣ ಮತ್ತೆ ರಾಮನಿಗೆ ಇಬ್ಬರಿಗೂ ಉಪದೇಶ ಮಾಡ್ತಾನೆ. ಅಂದ್ರೆ ಜ್ಞಾನೋಪದೇಶ, ಜ್ಞಾನದ ಬಲವನ್ನ ತುಂಬಿದ, ಬೌದ್ಧಿಕ ಬಲವನ್ನ, ಅಂದ್ರೆ ಬೌದ್ಧಿಕವಾಗಿ ಅವರನ್ನು ಹೇಗೆ ಎದುರಿಸಬೇಕು ಅನ್ನುವುದಕ್ಕೂ ಕೂಡ ಕೆಲವು ಚರ್ಚೆಗಳು ಬರ್ತವೆ. ನನ್ನ ಬೌದ್ಧಿಕ ಅನ್ನೋ ಶಬ್ದ ಯಾಕೆ ಬಳಸಿದೆ ಅಂದ್ರೆ, ಕೇವಲ ತೋಳಿಗೆ ಸಂಬಂಧಪಟ್ಟ ಕೆಲಸ ಮಾತ್ರ ಆದದಲ್ಲ, ಗುರುಗಳ ಉಪದೇಶ ಅನ್ನುವ ಜ್ಞಾನದ ಉಪದೇಶವು, ಜ್ಞಾನದ ಬಲ ಮತ್ತು ಅವರ ತೋಳಿನ ಬಲ ಎರಡನ್ನೂ ಪ್ರದರ್ಶಿಸುವ ಕಾಂಡ ಆಯಿತು. ಆದ್ರಿಂದ ಅದು ಬಾಲಕಾಂಡ ಅಂತ ಅನ್ನಿಸಿತು.
ಸೊ ಮುಂದಿನ ಕಾಂಡಕ್ಕೆ ಹೋಗೋದಾದ್ರೆ ನನಗ್ ಗೊತ್ತಿರೋ ಹಾಗೆ sita ಸ್ವಯಂವರ, ಇದಾದ್ಮೇಲೆ ಪಟ್ಟಂತ ಕಣ್ಣಿಗೆ ಕಾಣುವಂಥದ್ದು sita ಸ್ವಯಂವರ.
ಹ್ಮ್ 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 ಹೌದು. ಇದು ಕೂಡ ಬಾಲಕಾಂಡದ್ದೇ ಭಾಗ. ayodhya ಕಾಂಡದ ಪ್ರವೇಶ ಎಲ್ಲಿ ಆಗುತ್ತೆ ಅಂತಂದ್ರೆ, ಅವನಿಗೆ ಪಟ್ಟಾಭಿಷೇಕ ಆಗಬೇಕು ಅಂತ ಅನ್ನೋ ಒಂದು ಜಿಜ್ಞಾಸೆ ಬರುತ್ತಲ್ವ, ಅಲ್ಲಿಂದ ayodhya ಕಾಂಡ ಶುರುವಾಗುತ್ತೆ. sita ವಿವಾಹ ಆಗುದು ಇದೇ, ಇಲ್ಲಿ ಮತ್ತೆ ಬಲವೇ ಪ್ರದರ್ಶನ ಆಗುತ್ತೆ. ಅಲ್ಲಿಯ ತನಕ ಎಷ್ಟೋ ಸಾವಿರ ವರ್ಷಗಳಿಂದ ಅವನ ಮನೆತನದಿಂದ ಬಂದ ಧನುಸ್ಸದು. ಆ ಧನುಸ್ಸನ್ನ ಸ್ವತಃ ರಾವಣನೇ ಬಂದು ಸ್ವತಃ ನಾನು ಮಹಾಶಿವಭಕ್ತ ಅಂತ ಅಂದುಕೊಂಡವನು ಕೂಡ ಆ ಶಿವಧನುಸ್ಸನ್ನು ಎತ್ತಲಿಕ್ಕಾಗ್ಲಿಲ್ಲ. ಯಾಕೆಂದ್ರೆ ನಾನು ಭಕ್ತ ಅನ್ನುವ ಅಹಂಕಾರವೇ ತಲೆಯಲ್ಲಿತ್ತು. ಆದ್ರಿಂದ ಶರಣಾಗತಿ ಇದ್ದಾಗ ಮಾತ್ರ ಅದು ಒಲಿಯತ್ತೆ. ಅದನ್ನ ಎತ್ಲಿಕ್ಕೆ ಹೋಗಿ ಎದೆ ಮೇಲೆ ಹಾಕೊಂಡು ಹತ್ತು ಬಾಯಿಗಳಿಂದ ನೆತ್ತರು ಕಾರಿ ಓಡಿ ಹೋಗಿದ್ದ. ಹಾಗಾಗಿ ಆ ಕಾಲದಲ್ಲಿ ಒಂದು ರೀತಿಯಲ್ಲಿ ಎಲ್ಲರಿಗಿಂತ ವೀರ ಅಂತನ್ನುವ ಗುಣದಿಂದ ಕರೆಯಲ್ಪಡ್ತಾ ಇದ್ದವನು ರಾವಣ. ರಾವಣ ನಮ್ಮ ತಲೆಯಲ್ಲಿ ಏನಿದೆ ಅಂದ್ರೆ ರಾಮನ ಆಸುಪಾಸಲ್ಲಿ ಎಲ್ಲೋ ಹುಟ್ಟಿದವನು ಅಂತ ಅಲ್ಲ, ಅವನು ಯುಗಕ್ಕಿಂತ ಹಿಂದಿನವನು, ಪರಶುರಾಮನ ಕಾಲದಲ್ಲಿ ಇದ್ದವನು, ಕಾರ್ತವೀರ್ಯಾರ್ಜುನಿಂದ ಸೋತವನು, ವಾಮನ ಅವತಾರದಿಂದ ಸೋತವನು. ಈಗ ಅಲ್ಲಿ ತನಕ ಅವನ ಕಥೆ ಹಿಂದಿನ ಹಿನ್ನೆಲೆ ಇದೆ. ಅದರಿಂದಾಗಿ ಆ ಕಾಲದಲ್ಲಿಯೂ ಈ ಘಟನೆ ಮುಂದುವರಿತಾ ಇತ್ತು. ತನ್ನ ಮಗಳ ವ್ಯವಸ್ಥೆಯನ್ನ ಯೋಗ್ಯನಿಗೆ ಕೊಡಬೇಕು ಅನ್ನೋ ಯೋಚನೆಯಿಂದ ಜನಕ ರುದ್ರದೇವನಿಂದ ವರ ಪಡೆದ, ಅಂದ್ರೆ ಪರಂಪರೆಯಿಂದ ಬಂದಿತ್ತು. ಇದನ್ನ ಸ್ವಯಂವರಕ್ಕೆ ನಾನು ಬಳಸಿಕೊಳ್ತೇನೆ, ಯಾರು ಇದನ್ನ ಮುರಿತಾನೋ ಅಥವಾ ಏರಿಸ್ತಾನೋ ಹೆದೆಯನ್ನ ಅವನಿಗೆ ನನ್ನ ಮಗಳನ್ನ ಕೊಡ್ತೇನೆ ಅಂತ ಹೇಳಿದ್ದ. ಎಲ್ಲಾ ಆ ಕಾಲದ ವೀರರು, ಶೂರರು, ಮಹಾಧೀರರು, ಪರಾಕ್ರಮಿಗಳು ಎಲ್ಲರೂ ಬಂದಿದ್ದಾರೆ. ಯಾರಿಂದನೂ ಆಗದ ಒಂದು ಕಾರ್ಯವನ್ನ ಲೀಲಾಜಾಲವಾಗಿ ಗುರುಗಳ ಅಪ್ಪಣೆ ಪಡೆದು ಎತ್ತಿ ಅವನು ಮುರಿದ ಹೊತ್ತಿನಲ್ಲಿ ಅವನ ಬಲ ಏನು ಅನ್ನೋದು ಗೊತ್ತಾಯಿತು.
ಎಲ್ಲೋ ಒಂದ್ ಕಡೆ ಕೇಳಿದ್ ನೆನಪು, ಅದೇ ಧನಸ್ಸಲ್ಲಿ ಸೀತಾಮಾತೆ ಕೂಡ ಬಾಣವನ್ನ ಬಿಡ್ತಿದ್ರು ಅಂತ. ನಿಜನ ಎಲ್ಲಾದ್ರೂ ಉಲ್ಲೇಖ ಇದೆಯಾ?
ಸಾಧ್ಯತೆ ಇದೆ, ramayana ದಲ್ಲಿ ನೇರವಾಗಿ ಇಲ್ಲ. ಯಾಕೆಂದ್ರೆ ಅವಳು ಕೂಡ ಚೆನ್ನಾಗಿ ಶಸ್ತ್ರಾಸ್ತ್ರಗಳ ಪ್ರಯೋಗದ ವ್ಯವಸ್ಥೆಯನ್ನ ಅಭ್ಯಾಸ ಮಾಡಿದ್ದವಳು. ಅನುಶಿಷ್ಟಾಸ್ಮಿ ಮಾತ್ರಾಚ ಅಂತ ಅವಳು ಮುಂದೆ ಒಂದ್ ಕಡೆ ರಾಮನ ಹತ್ರ ಮಾತಾಡುವಾಗ ಹೇಳುತ್ತಾಳೆ. ಶಿಕ್ಷಣ ಇತ್ತು, ಕಲಿಯುವ ಆಸಕ್ತಿ ಇದ್ದು ದೈಹಿಕವಾಗಿ ಅದಕ್ಕೆ ಬೆಂಬಲವನ್ನ ಸೂಚಿಸುವ ರೀತಿಯಲ್ಲಿ ಹಿರಿಯರ ಅನುಗ್ರಹ ಇದ್ರೆ ಅಥವಾ ಪ್ರಯೋಗ ಮಾಡುವಂತವರ ಶಿಕ್ಷಣದ ಬೆನ್ನೆಲುಬಾಗಿದ್ರೆ ಅವ್ರು ಖಂಡಿತ ಕಲೀಲಿಕ್ಕೆ ಅವಕಾಶ ಇತ್ತು. ಹಾಗಾಗಿ sita ಪ್ರಯೋಗಿಸಿರ್ತಾಳೆ, ಯಾಕಂದ್ರೆ ಅದು ಮನೆಯಲ್ಲಿ ಅವ್ರಿಗೆ ಅಂತ ಅವಕಾಶ ಇತ್ತು. ಆದ್ರೆ ರಾಮಚಂದ್ರನದ ಅಲ್ಲಿಗೆ ಮುಗಿಲಿಲ್ಲ ಬಲ ಅಂದ್ರೆ. ಅಲ್ಲಿಂದ ಮದುವೆ ಆಯ್ತಾ, ಮದುವೆ ಆಗಿ ಹೊರಗೆ ಬರುವಾಗ ಪರಶುರಾಮ ಸಿಕ್ಕಿದ್ರು.
ಮದುವೆಯಾಗಿ ಹೊರಗ್ ಬರ್ಬೇಕಾದ್ರ ಮದುವೆ ಅಂದ್ರೆ ಶಿವಧನಸ್ಸನ್ನ ಮುರಿದಾಗ್ಲೇನ?
ಅಲ್ಲಲ್ಲ, ಮದುವೆ ಆಗಿ ಮದುವೆ ಎಲ್ಲ ಮುಗೀತು. ಮುಗಿದು ayodhya ಗೆ ಎಲ್ಲ ಹಿರಿಯರನ್ನ, ಅಂದ್ರೆ ಮದುವೆಯಲ್ಲಿ ಆದ ಕ್ರಮದಲ್ಲಿ ಏನಿದೆ ಅಂದ್ರೆ, ಅವನು ಹೆದೆ ಏರಿಸಿದ ತಕ್ಷಣ ಮದುವೆ ಆಗ್ಲಿಲ್ಲ. ಅಲ್ಲಿ ರಾಮ ಮತ್ತೆ ಲಕ್ಷ್ಮಣ, ವಿಶ್ವಾಮಿತ್ರ ಮೂರೇ ಜನ ಇದ್ದದ್ದು. ಕರೆ ಕಳುಹಿಸ್ತಾರೆ ಮತ್ತೆ. ಭರತ ಯಾರು, ದಶರಥ ತನ್ನ ಹೆಂಡಂದಿರೊಂದಿಗೆ ಕೂಡಿ ಇಬ್ಬರು ಮಕ್ಕಳನ್ನು ಕೂಡಿ ಮತ್ತೆ ಬಂದ ಮೇಲೆ ಮದುವೆ ಆಗುತ್ತೆ. ಈ ಮದುವೆ ಆದ ಮೇಲೆ ವಾಪಸ್ ಹೊರಡ್ತಾರೆ. 4 ಜನಕ್ಕೆ ಮದುವೆ ಆಗುತ್ತೆ. ಆ ಕಡೆಯಿಂದ ಊರ್ಮಿಳ, ಶ್ರುತಕೀರ್ತಿ, ಮಾಂಡವಿ ಮೊದಲಾದವರನ್ನು ಕೂಡ ಉಳಿದ ತಮ್ಮಂದಿರಿಗೆ ಮದುವೆ ಮಾಡಿಸಿಕೊಂಡು ಕರ್ಕೊಂಡು ಬರುವಾಗ ದಾರಿಯಲ್ಲಿ ಪರಶುರಾಮ ಸಿಗ್ತಾನೆ. ಪರಶುರಾಮನನ್ನ ಕಂಡಾಗ ದಶರಥನಿಗೆ ಗಡಗಡ ಆಗುತ್ತೆ. ಕಾರಣ ಏನು ಅಂದ್ರೆ, ಅವನು ಕ್ಷತ್ರ ಸಂಹಾರ ಮಾಡ್ಲಿಕ್ಕೋಸ್ಕರನೇ ಭೂಮಿಯನ್ನ ತಿರುಗಿದವ. ಇವನು ಹಿಂದೆ ಹೇಗೆ ಬಚಾವಾಗಿದ್ದ ಅಂದ್ರೆ, ಯಾರು ಪರಶುರಾಮನ ಒಂದು ನಿಯಮ ಏನಿತ್ತು ಅಂದ್ರೆ, ಯಜ್ಞದಲ್ಲಿ ಕೂತಿದ್ರೆ ಅವ್ರ ಮೇಲೆ ದಾಳಿ ಮಾಡಲ್ಲ, ವಿವಾಹದ ವೇದಿಕೆಯಲ್ಲಿದ್ರೆ ದಾಳಿ ಮಾಡಲ್ಲ, ಅಂತಃಪುರದಲ್ಲಿ ತನ್ನ ಮಡದಿಯರ ಜೊತೆಗೆ ಸಂತೋಷದ ಇದ್ದ ಕಾಲದಲ್ಲಿ ಅಟ್ಯಾಕ್ ಮಾಡಲ್ಲ ಅಂತ. ಇನ್ನು ಬೇರೆ ಒಂದ್ 2-3 ಸಣ್ಣ ಕಾರಣ. ಇದರಲ್ಲಿ ದಶರಥ ಎಷ್ಟೋ ಸರ್ತಿ ಸುದ್ದಿ, ದಶರಥ ಇವನು ಯಾರು ಪರಶುರಾಮ ಬರ್ತಾನೆ ಅಂತ ಗೊತ್ತಾದಾಗ ವೇದಿಕೆಯಲ್ಲಿ ಕೂತ್ ಬಿಡ್ತಿದ್ದ, ವಿವಾಹದ ವೇದಿಕೆಯಲ್ಲಿ ವಿವಾಹ ಮಾಡ್ಕೊಳ್ಳಿಕ್ಕೆ. ಹಾಗಾಗಿ ಅವನಿಗೆ ಸ್ವಲ್ಪ ಬರೀ 3 ಜನ ಅಲ್ಲ, ಒಟ್ಟು 353 ಜನ ಇದ್ದಾರೆ.
353.
ramayana ದಲ್ಲೇ ಇದೆ. ಪಟ್ಟದ ಮಹಿಷಿಯರು 3 ಜನ, ಉಳಿದಂತೆ 353 ಜನ. ಈ ಒಂದು ಸಾಮಾಜಿಕ ವ್ಯವಸ್ಥೆಯ ಧ್ರುವೀಕರಣ ಆಗಬೇಕು ಅಂತಾನೆ ರಾಮ ಏಕಪತ್ನಿ ವ್ರತ ಅಂತ ಸ್ವೀಕರಿಸಿದ್ದು. ಹೀಗಿರ್ಬಾರ್ದು ಬದುಕು, ಹೀಗೆ ನಡೀಬಾರ್ದು ಅಂತ. ಅಂದ್ರೆ ಅದು ಆಕ್ರಮಣದ ಹಾಗೆ, ರಾವಣನ ಹಾಗೆ ಅಲ್ಲ ಇದು. ಒಂದೊಂದು ಸಂದರ್ಭದಲ್ಲಿ ಗೆದ್ದು ಬಂದಾಗ ಅಥವಾ ಈ ಪ್ರಸಂಗ ಬಂದಾಗ ಒಂದು ಹೆಣ್ಮಗಳನ್ನು ಕರ್ಕೊಂಡು ಮದುವೆ ಮಾಡ್ಕೊಂಡು ಬಿಡುದು. ಅವನು ಅಂದವನು ಹಾಗೆ ಹೋಗ್ತಿದ್ದ, ವಿವಾಹದ ವೇದಿಕೆಯಲ್ಲಿ ಡಿಸ್ಟರ್ಬ್ ಮಾಡಲ್ಲ, ಅದೊಂದು ದೊಡ್ಡ ಕಾರ್ಯಕ್ರಮ ಅಂತ ಅನ್ನುವ ದೃಷ್ಟಿಯಿಂದ. ಅಂತಹ ಪರಶುರಾಮನ ಎದುರು ಗೊಳ್ಳುವ ಪ್ರಸಂಗ ಬಂದಾಗ ದಶರಥ ಕಂಗಾಲಾಗ್ತಾನೆ, ಕಾಲಿಗೆ ಹೋಗಿ ಬಿದ್ದು ಕೇಳ್ತಾನೆ, ದಯವಿಟ್ಟು ನನ್ನ ಮಗನನ್ನ ಏನ್ ಮಾಡ, ಅವನು ಕೊಂದು ಬಿಡ್ತಾನೆ ಅಂತ ಭಯ. ಆಗ ಹೇಳ್ತಾನೆ, ಅದೆಲ್ಲ ಆಗುದಿಲ್ಲ, ಶಿವಧನುಸ್ಸನ್ನು ಎತ್ತಿದ್ದಾನೆ ಅಂತ ಸುದ್ದಿ ಬಂತು ನನಗೆ, ನನ್ನ ಕೈಯಲ್ಲಿ ಒಂದು ಧನುಸ್ಸಿದೆ, ಇದನ್ನ ಎತ್ತಲಿಕ್ಕಾದ್ರೆ ಅವನು ಇಲ್ಲಿಂದ ಹೋಗ್ತಾನೆ, ಇಲ್ಲಾಂದ್ರೆ ಹೋಗಲ್ಲ ಅಂತಾನೆ. ಕೊನೆಗೆ ರಾಮನೇ ಅಪ್ಪನಿಗೆ ಸಮಾಧಾನ ಮಾಡ್ತಾನೆ, ಅಪ್ಪ ಹೆದರ್ಬೇಡ, ನಾನು ಅದನ್ನು ಮ್ಯಾನೇಜ್ ಮಾಡ್ತೇನೆ. ಸಾಮಾನ್ಯ ಏನಾಗುತ್ತೆ ಅಂದ್ರೆ, ದೊಡ್ಡವರಿಗೆ ಮಕ್ಕಳು ಎಷ್ಟು ಬೆಳೆದ್ರು ಇನ್ನೂ ಬೆಳೆದಿಲ್ಲ ಬೆಳೆದಿಲ್ಲ, ಅವ್ರಿಗೆ ಆಗಲ್ಲ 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 ಅಂತಾನೆ ಅವರನ್ನು ಕುಗ್ಗಿಸ್ತಾ ಇರ್ತಾರೆ. ಆದ್ರೆ ರಾಮ ಅದನ್ನ ಧೈರ್ಯವಾಗಿ ಹೇಳ್ದ, ಅಪ್ಪ ನೀನು ಚಿಂತೆ ಮಾಡಬೇಡ, ಇದನ್ನು ನಾನು ಮ್ಯಾನೇಜ್ ಮಾಡ್ತೇನೆ ಅಂತ ಹೇಳಿ ಆ ಧನುಸ್ಸನ್ನು ಸ್ವೀಕರಿಸಿದ. ಅದು ವೈಷ್ಣವ ಧನುಸ್ಸು. ಸ್ವೀಕರಿಸಿದ ಮೇಲೆ ಅದರ ಅಭಿಪ್ರಾಯ ಏನು ಅಂದ್ರೆ, ನನ್ನ ಅವತಾರದ ಕಾರ್ಯ ಇಲ್ಲಿ ತನಕ ಆಯ್ತು, ಯಾಕಂದ್ರೆ ಅವನು ಒಂದು ಕಡೆಯಿಂದ ನಾರಾಯಣನೇ ಪರಶುರಾಮನಾಗಿ ಇಳಿದು ಬಂದವನು. ಈಗ ನಾನು ಹಸ್ತಾಂತರ ಮಾಡ್ತೇನೆ, ಇನ್ನು ನಾನು ಮಹೇಂದ್ರ ಪರ್ವತಕ್ಕೆ ಹೋಗಿ ತಪಸ್ಸಿಗಿಳಿತೇನೆ. ಇನ್ನು ಅವತಾರ ಸಮಾಪ್ತಿ ಮಾಡಿಲ್ಲ. ರಾಮ ಅವತಾರ ಸಮಾಪ್ತಿ ಮಾಡಿದ್ದಾನೆ, ಕೃಷ್ಣ ಅವತಾರ ಸಮಾಪ್ತಿ ಮಾಡಿದ್ದಾನೆ, ಬುದ್ಧ ಅವತಾರ ಸಮಾಪ್ತಿ ಮಾಡಿದ್ದಾನೆ. ಪರಶುರಾಮನದ್ದೇನು ಅಂದ್ರೆ, ಎಲ್ಲಿ ರಾಜಕಾರಣದಲ್ಲಿ ಹೊಲಸು ಹೆಚ್ಚಾಗುತ್ತೋ ಆಗ ನಾನು ಬರ್ತೇನೆ ಅಂತ. ಬರ್ಬೋದು, ಯಾವಾಗ ಬರ್ತಾನೋ ಗೊತ್ತಿಲ್ಲ, ಅದನ್ನ ನಮಗೂ ಬರ್ಬೇಕು ಕೂಡ.
ಬರಬೇಕು.
ಹಾಗಾಗಿ ನಾನು ಅಲ್ಲಿ ತಪಸ್ಸಿಗನಾಗಿ ಇರ್ತೇನೆ, ಅದರಿಂದಾಗಿ ಅದರ ಬಗ್ಗೆ ಭಯಪಡಬೇಕಾಗಿಲ್ಲ ಅಂತ ಸ್ವತಃ ಪರಶುರಾಮನೇ ಧನುಸ್ಸನ್ನ, ಯುದ್ಧ ಆಗತ್ತಲ್ಲಿ, ಯುದ್ಧದಲ್ಲಿ ಪರಶುರಾಮನನ್ನ ಸೋಲಿಸ್ತಾನೆ. ಸೋಲಿಸ್ತಾನೆ ಅಂದ್ರೆ ಮುಂದಿನ ಅಧಿಕಾರ ನಂದು ಅಂತ ಅಷ್ಟೇ ಅಭಿಪ್ರಾಯ. ಈಗ ಪ್ರಿನ್ಸಿಪಾಲ್ಶಿಪ್ ಅಲ್ಲಿ ಒಬ್ಬ ಕೂತವನು, ಅವನು ಎದ್ದು ಇನ್ನೊಬ್ಬ ಪ್ರಿನ್ಸಿಪಾಲ್ ಬಂದ ಅಂದ್ರೆ ಇವನು ಪ್ರಿನ್ಸಿಪಾಲ್ಗಿರಿಗೆ ಅರ್ಹತೆ ಅಲ್ಲ ಅಂತ ಅರ್ಥ ಅಲ್ಲ. ಈಗ ಇವನು ಬಂದಾಗ ನಾನು ಆ ಜಾಗದಿಂದ ಹೊರಗೆ ಬರ್ತೇನೆ ಅಂತ, ನನಗೆ ಎಲ್ಲ ಗೊತ್ತಿದ್ರು ಕೂಡ ನನ್ನ ಅವಧಿ ಮುಗೀತು ಅಂತ. ಹಾಗೆ ಅವಧಿಯನ್ನ ಮುಗಿಸುವ ನೆಪದಲ್ಲಿ ಸೋಲುವ ಒಂದು ಘಟನೆ ಅಲ್ಲಿ ನಡೆಯುತ್ತೆ. ಅಷ್ಟಾದ್ಮೇಲೆ ರಾಮ ವಾಪಸ್ಸು ಬಂದ ಮೇಲೆ ರಾಜ್ಯಭಾರದ ವ್ಯವಸ್ಥೆಗೆ ಬೇಕಾದ, ಅಂದ್ರೆ ಅವನು ಇನ್ನೂ ಅಧಿಕಾರ ಸ್ವೀಕರಿಸಲಿಲ್ಲ, ಆದ್ರೆ ಜನರ ಜೊತೆಗೆ ತುಂಬಾ ಬೆರಿಲಿಕ್ಕೆ ಶುರು ಮಾಡಿದ. ಜನರ ಜೊತೆಗೆ ಮನೆ ಮನೆಗಳಲ್ಲಿ ಮನೆ ಮಗನಾಗಿ ಓಡಾಡಿಕೊಂಡಿದ್ದ. ಇದಿಷ್ಟು ಅವನ ಬಾಲಕಾಂಡದ ಪರಿಚಯ ಆಗತ್ತೆ ನಮಗೆ. ಇದರ ಮೇಲೆ ನಾವು ಇನ್ನು ನೋಡ್ಬೇಕಾದದ್ದು ayodhya ಕಾಂಡ. ayodhya ಶಬ್ದವೇ ಚಂದ, ಯಾರಿಂದಲೂ ಗೆಲ್ಲಲಾಗದ ಜಾಗ ಅಂತ.
ayodhya ಯಾರು?
ಯಾರಿಂದಲೂ ಗೆಲ್ಲಲಾಗದ ಜಾಗ. ಜಾಗ ಮಾತ್ರ ಅಲ್ಲ, ಇಡೀ ಮನೆತನವೇ ಹಾಗೆ ಇತ್ತು ಮೊದಲಿನಿಂದಲೂ. ಅದರಲ್ಲಿ ಮಧ್ಯದಲ್ಲಿ ಅನರಣ್ಯ ಅಂತ ಒಬ್ಬ ಬಂದವನು ಮಾತ್ರ ರಾವಣನ ಕೈಯಲ್ಲಿ ತುಂಬಾ ಒಂದು ಏನಿಲ್ಲ ಅಂದ್ರೆ ಒಂದು 40-50 ತಲೆಮಾರು ಹಿಂದೆ ಅನರಣ್ಯ ಅಂತ ಬಂದವನು ರಾವಣನಿಂದ ಸೋಲ್ತಾನೆ. ಸೋಲುವುದು ಮಾತ್ರ ಅಲ್ಲ, ಅವನು ಕೊಂದು ಬಿಡ್ತಾನೆ. ಕೊನೆಗೆ ಶರಣಾಗತನಾದ ಮೇಲೂ ಅವನನ್ನು ಕೊಂದು ಬಿಡ್ತಾನೆ. ಕೊಂದು ಬಿಟ್ಟ ಕೊಲ್ಲುವ ಸಮಯದಲ್ಲಿ ಅವನು ಹೇಳ್ತಾನೆ, ನನ್ನನ್ನ ಯುದ್ಧದ ನಿಯಮಕ್ಕೆ ಮೀರಿ ಕೊಲ್ಲುವ ಪ್ರಯತ್ನ ಮಾಡ್ತಾ ಇದ್ದಿ, ನನ್ನದೇ ಮನೆತನದ ಒಬ್ಬ ವ್ಯಕ್ತಿ ನಿನ್ನನ್ನು ಕೊಲ್ಲುವನಾಗ್ತಾನೆ ಅಂತ ಸಾಯುವ ಹೊತ್ತಿಗೆ ಶಪಿಸಿ ಸಾಯ್ತಾನೆ. ಅದೇ ಪರಂಪರೆಯಲ್ಲಿ ರಾಮಚಂದ್ರ ಬಂದ ಅಂತ ಹಿಂದಿನ ಘಟನೆಯನ್ನು ಹೇಳ್ತಾರೆ. ಸುಮಾರು 27 ವಯಸ್ಸಾಗ್ತಾ ಇದೆ. ಅಂದ್ರೆ ಮದುವೆ ಆಗಿ ಸುಮಾರು ಒಂದು 14 ವರ್ಷ ಕಳೆದಿದೆ, 13 ವರ್ಷ ಕಳೆದಿದೆ. ಅಂತಹ ಸಂದರ್ಭ 27, 28 ಆಗಿದೆ. ಒಟ್ಟು ramayana ದ ನಿಜವಾದ ಕತೆ ಒಂದು 42 ವರ್ಷದ್ದು. ಅದಾದ್ಮೇಲೆ 11,000 ವರ್ಷದ ಕಥೆ ಅದು ಸುಲಭವಾಗಿ ಮುಗಿದು ಹೋಗುತ್ತೆ. ರಾಮ ಲಕ್ಷ್ಮಣರು ಸೀತೆಯರು ಸುಖವಾಗಿ ಬಾಳಿದರು. ಈ ಎಲ್ಲ ಕಥೆಯಲ್ಲೂ ಹಾಗೇನೆ, ಸುಖವಾದ ಕತೆ ಒಂದೇ ಲೈನಲ್ಲಿ ಮುಗಿಯುತ್ತೆ. ದುಃಖದ ಕತೆ ಅರಣ್ಯಕಾಂಡನೇ ದೊಡ್ಡದು, ಮಹಾಭಾರತದಲ್ಲಿ ವನಪರ್ವನೇ ದೊಡ್ಡದು, ಉಳಿದಿದ್ದೆಲ್ಲ ಬೇಗ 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 ಮುಗಿದೋಗುತ್ತೆ.